ಇದೊಂದು ವ್ಯಾಲಿನಲ್ಲಿ ಕಟ್ಟೆ ತೋರಿಸ್ತೇನೆ ನಿಮಗೆ. ಈ ಥರ ಐದಾರು ಕಟ್ಟೆ ಇಲ್ಲಿದ್ದಾವೆ ಅಂತ ಹೇಳಿದೆ. ಈ ಒಂದು ಕಟ್ಟೆಗೆ ಹಾಸ್ಟೆಲ್ ವೇಸ್ಟು ಸೇರ್ಕೊಳ್ಳುತ್ತೆ, ಆದರೆ ವಾಸನೆ ಇಲ್ಲ ಅಂತ ಹೇಳಿದ್ರಿ, ಹಾಗೆ ತಂಪಾಗಿದೆ ಅಂತ ಹೇಳಿದ್ರೆ ನಿಮ್ಮ ಅನುಭವ ಏನು ಅನ್ಸುತ್ತೆ ಸರ್ ಈಗ?
ನಾನು ಇಲ್ಲಿಂದ ಒಂದು 30 ಮೀಟ್ರು ದೂರದಲ್ಲಿದ್ದಾಗಲೇ ಒಂಥರ ತಂಪು ಗಾಳಿ ಬೀಸ್ದಂಗೆ ಅನ್ನಿಸ್ತಾ ಇತ್ತು. ಇದೇನಪ್ಪ ಇದ್ದಕ್ಕಿದ್ದಂಗೆ ಅಲ್ಲೆಲ್ಲ ಬಿಸಿ ಗಾಳಿ ಇತ್ತು, ಇಲ್ಲಿ ತಂಪು ಗಾಳಿ ಇತ್ತು. ಬಂದು ನೋಡಿದ್ರೆ ಇಲ್ಲಿ ಪಾಂಡ್ ಇದೆ, ದೊಡ್ಡದೊಂದು ಕೊಳ ಇದೆ. ಆ ಕೊಳದಲ್ಲಿ ನೀರು ಇದೆ, ಮೇಲ್ಗಡೆ ಹಸೆ ಎಲೆ ಎಲ್ಲ ಬೆಳೆದಿದೆ.
ಇದೆ, ಬೆಳ್ಕೊಂಡಿದೆ. ಹೌದು.
ಬಟ್ ಎಷ್ಟು ಕೂಲ್ ಇದೆ ಅಂದರೆ ತುಂಬ ತಂಪು, ಒಳ್ಳೆ ಎಸಿಲಿದ್ದಂಗೆ ಇದೆ.
ಹೌದು, ಅಂದರೆ ಬೆಂಗಳೂರು ಕೂಲ್ ಬೆಂಗಳೂರು ಅನ್ಲಿಕ್ಕೆ ಇನ್ನೂ ಒಂದು ಸ್ವಲ್ಪ ಉಳ್ಕೊಂಡಿದೆ ಅಂತೀರಾ?
ಉಳ್ಕೊಂಡಿದ್ದು.
ಸೊ ಇದು ಹೆಚ್ಚಾದರೆ ಇಂಥ ಇಂಥ ವ್ಯಾಲಿಗಳನ್ನ ನನ್ನ ಅಭಿಪ್ರಾಯದಲ್ಲಿ ಕ್ಯಾಂಪಸಲ್ಲಿ 8 ವ್ಯಾಲಿ ಇದೆ. ಈ 8 ವ್ಯಾಲಿಗಳನ್ನ ನಾವು ಹೀಗೆ ಇಟ್ಕೋಬೋದಲ್ವಾ?
ಅಲ್ಲ, ಟ್ರೈ ಮಾಡಿದ್ರೆ ಖಂಡಿತ ಈ ಥರ ಇಟ್ಕೋಬೋದು.
ಇಟ್ಕೋಬೋದು ಒಂದೇದು. ಹಾಗೆಯೇ ವೃಷಭಾವತಿ ಜಲಾನಯದಲ್ಲಿ ನಾವಿದ್ದೀವಿ. ಈ ವೃಷಭಾವತಿ ಜಲಾನಯದಲ್ಲಿರ್ತಕ್ಕಂಥ ಎಲ್ಲ ವ್ಯಾಲಿಗಳನ್ನು ನಾವು ರಾಜಕಾಲುವೆಗಳನ್ನ ಹೀಗೆ ಇಟ್ಕೊಂಡ್ರೆ ಖಂಡಿತವಾಗಿಯೂ
ಖಂಡಿತವಾಗಿ ನೀರಿನ ಹರಿವು ಕೂಡ ಜಾಸ್ತಿ ಆಗುತ್ತೆ, ಅಂತರ್ಜಲನೂ ಮರುಪೂರಣ ಆಗುತ್ತೆ, ತಣ್ಣಗಾಗುತ್ತೆ.
ಅಂತರ್ಜಲ ಮರುಪೂರ್ಣ ಹಾ ಅನ್ನುವಷ್ಟು ತಣ್ಣಗಾಗುತ್ತೆ. ಅದಕ್ಕೆ
ವಾಟರ್ ರೀಚ್ ಆಗುತ್ತೆ. ಎಸ್ಪೆಷಲಿ ಕುಡಿಯೋಕೆ ನೀರು ಅಕ್ಕಪಕ್ಕ ಸುತ್ತಮುತ್ತಲಿರೋರಿಗೆಲ್ಲ
ಬೋರ್ವೆಲ್ಗಳ ನೀರು ರೀಚ್ ಆಗುತ್ತೆ.
ಬೋರ್ವೆಲ್ಲು ರೀಚಾರ್ಜ್ ಆಗುತ್ತೆ,
ಬೋರ್ವೆಲ್ ರೀಚಾರ್ಜ್ ಆಗುತ್ತೆ.
ನೋಡಿ, ಇಲ್ಲಿ ನಾವು ಈ ಜಾಗದಲ್ಲಿ ಭಾಗ ಒಂದಲ್ಲಿದ್ದೀವಲ್ಲ, ಈ ಎಲ್ಲ ಕಟ್ಟೆಗಳು ಕಲ್ಯಾಣಿ ರೀಚಾರ್ಜ್ ವೆಲ್ಸ್ ಮಾಡೋದ್ರಿಂದ 30 ಕೋಟಿ ಲೀಟರ್ ಪ್ರತಿ ವರ್ಷ ರೀಚಾರ್ಜ್ ಆಗ್ತಾ ಇದೆ.
ನೀರು ರೀಚಾರ್ಜ್ ಆಗುತ್ತೆ.
ಸೊ ಹಾಗಾಗಿ ನಮ್ಮ ಇಲ್ಲಿ ಹತ್ತಿರದಲ್ಲಿ ಬೋರ್ವೆಲ್ ಇದೆ, ಅಲ್ಲಿಂದ ನಾನು ಭಾಗ 2 ಭಾಗ 3 ಸುಮಾರು 1.25 ಕಿಲೋಮೀಟರ್ ಆಗುತ್ತೆ. ಅಲ್ಲಿ ನಾನು HDP pipe line ಹಾಕ್ಕೊಂಡು ನೀರು ತೊಗೊಂಡೋಗಿದ್ದೆ ಅಂತ ಹೇಳಿದ್ರೆ ನೀರು ಕುಗ್ತಾ ಇಲ್ಲ, ಅಂದರೆ ಮಟ್ಟ ಇಳಿತಾ ಇಲ್ಲ. ಅದೇನು ತೋರಿಸುತ್ತೆ ಅಂದರೆ